Agni, forever on fire.
ಕಚೇರಿಗೆ ಅವರ ಬಾಗಿಲಿಗೆ ಹಣದ ಹಾರ ಹಾಕಿದ್ದಾರೆ. ಮೈಸೂರಿನಲ್ಲಿ ಗರಿ ಗರಿ ಹಣದ ಹಾರವನ್ನೇ ಹಾಕಿದ್ದಾರೆ. ನೋಡಿ, ಇದೆಂಥ ವಿಭಿನ್ನವಾದಂಥ ಪ್ರತಿಭಟನೆ ಅಂತ. ಭ್ರಷ್ಟಾಚಾರ ನಡೆಯುತ್ತೆ ಇಲ್ಲಿ ಅನ್ನೋದನ್ನ ಬಹಳ ಸೂಚ್ಯವಾಗಿ ಪ್ರತಿಭಟನೆಯ ಮೂಲಕ ತೋರಿಸಿದ್ದಾರೆ. ಹಣದ ಮಾಲೆ ಮಾಡಿ ಹಣದ ಮಾಲೆಯನ್ನ ಬಾಗಿಲಿಗೆ ಕಟ್ಟಿದ್ದಾರೆ. Karnataka State Open University ಸಿಬ್ಬಂದಿ ಭ್ರಷ್ಟಾಚಾರದ ಹಿನ್ನೆಲೆ ಸಿಬ್ಬಂದಿ ವಿರುದ್ಧ ಅಂದರೆ ದಿಢೀರ್ ಪ್ರತಿಭಟನೆ ಆಗಿದೆ. ವರ್ಗಾವಣೆ ಸೇರಿದಂತೆ ಇತರ ವಿಚಾರಗಳಿಗೆ ಲಂಚ ತೆಗೆದುಕೊಳ್ತಾ ಇದ್ದಾರೆ. ಕೆಎಸ್ಒಯು ಸಿಬ್ಬಂದಿ ಮತ್ತು ಅಧಿಕಾರಿಗಳ ನಡುವೆ ವಾಗ್ವಾದವೂ ನಡೆದಿದೆ. ಕೊನೆಗೆ ಇದೊಂದು ರೀತಿಯ ವಿಭಿನ್ನ ರೀತಿಯಲ್ಲಿ ಲಂಚಾವತಾರದ ಅನಾವರಣ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಕೆಎಸ್ಒಯು ಸಿಬ್ಬಂದಿ ಮತ್ತು ಅಧಿಕಾರಿಗಳ ವಿರುದ್ಧ ಅಲ್ಲಿ ಹಣದ ಮಾಲೆಯನ್ನು ಬಾಗಿಲಿಗೆ ತೋರಣದ ರೀತಿಯಲ್ಲಿ ಕಟ್ಟಿದ್ದಾರೆ. ಹೆಂಗೆ ಈ ದಾರಕ್ಕೆ ಅಥವಾ ಈ ದಾರಕ್ಕೆ ಈ ತೋರಣ ಅಂತ ಹೇಳಿ ಮಾವಿನಕಾಯಿ ಎಲೆಗಳನ್ನು ಹೆಂಗೆ ಕಟ್ತಾರೋ ಹಾಗೆ ಇಲ್ಲಿ ನೋಟುಗಳನ್ನು ಜೋಡಿಸಿ, ಹಣವನ್ನು ಜೋಡಿಸಿ, ನೋಟುಗಳನ್ನು ಜೋಡಿಸಿ ಕಟ್ಟಿದ್ದಾರೆ. ಇಲ್ಲಿ ಹಣವೇ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಲಂಚಾವತಾರ ಎಷ್ಟಿದೆ ಅನ್ನೋದನ್ನು ಇದರ ಮೂಲಕ ಪ್ರತಿಭಟಿಸಿ ಆಗ್ರಹ ಮಾಡಿದ್ದಾರೆ.
ಏ ಎಳ್ಕೊಂಡ್ರ ಆತಗೆ ಧಿಕ್ಕಾರ, ಧಿಕ್ಕಾರ, ವಿಸಿಗೆ ಧಿಕ್ಕಾರ, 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 ರಿಜಿಸ್ಟರ್ಗೆ ಧಿಕ್ಕಾರ. ಏ ಎಳ್ಕೊಂಡ್ರ ಆತಗೆ ಧಿಕ್ಕಾರ, ಧಿಕ್ಕಾರ, ವಿಸಿಗೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡುತ್ತಾರೆ. ಪುನೀತ್, ಇಷ್ಟೆಲ್ಲ ಪ್ರತಿಭಟನೆ ಆದ ನಂತರ ಸಂಬಂಧಪಟ್ಟವರಿಂದ ಸಿಕ್ಕಂಥ ಉತ್ತರ ಏನು?
ದಸರಾ ಮುಖ್ಯವಾಗಿ
ಓಕೆ, ಡಿಸ್ಟರ್ಬೆನ್ಸ್ ಇದೆ ನಿಮ್ಮ ವಾಯ್ಸ್ನಲ್ಲಿ. Thank you.